ಚಾಮರಾಜನಗರ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಮೇರಾ ಯುವ ಭಾರತ್ ಅಂಚೆ ಇಲಾಖೆ ಸೇರಿದಂತೆ ವಿವಿಧ ಸಂಸ್ಥೆಗಳ ಸಹಯೋಗದಲ್ಲಿ ಆಯೋಜಿಸಲಾಗಿದ್ದ ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳ ಅರಿವು ಕಾರ್ಯಾಗಾರಕ್ಕೆ ನಗರಸಭೆ ಆಯುಕ್ತ ರಾಮದಾಸ್ ಚಾಲನೆ ನೀಡಿದರು. ಜಿಲ್ಲಾ ಕೌಶಲ್ಯ ಅಭಿವೃದ್ಧಿ ಅಧಿಕಾರಿ ಮೊಹಮ್ಮದ್ ಅಕ್ಬರ್, ಕೌಶಲ್ಯಾಧಿಕಾರಿ ಮಲ್ಲೇಶ್, ಎಸ್ಬಿಐ ನಿರ್ದೇಶಕ ರಾಕೇಶ್ ಅಕುಲ್, ಪ್ರಾಂಶುಪಾಲ ಡಾಕ್ಟರ್ ಆರ್ಎಸ್ ಅಶ್ವಿನ್ ಮತ್ತಿತರರು ಉಪಸ್ಥಿತರಿದ್ದರು. ಮೇರಾ ಯುವ ಭಾರತ್ನ ಸಹನ ಯುವ ಜನತೆಗೆ ಹಾಗೂ ಸಾರ್ವಜನಿಕರಿಗೆ ಕೇಂದ್ರದ ಯೋಜನೆಗಳ ಬಗ್ಗೆ ಅರಿವು ಮೂಡಿಸುವ ನಿಟ್ಟಿನಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದರು.
ಸೃಷ್ಟಿಸಲು ಯುವಕರು ಮತ್ತು ಸಮುದಾಯಗಳಿಗೆ ಮಾಹಿತಿಯುಕ್ತ ಬದಲಾವಣೆಯ ಏಜೆಂಟ್ಗಳು ಮತ್ತು ಸುಗಮಕಾರರುಗಳು ಅನುವು ಮಾಡಿಕೊಡುವುದು. ಮಾಹಿತಿಯುಕ್ತ ತೊಡಗಿಸಿಕೊಳ್ಳುವಿಕೆಯ ಮೂಲಕ ಯುವ ಜನರ ಭಾಗವಹಿಸುವಿಕೆಯನ್ನು ಮತ್ತು ಸರ್ಕಾರಿ ಸವಲತ್ತುಗಳನ್ನು ಪ್ರವೇಶಿಸಲು ಉತ್ತೇಜಿಸುವ ಕಾರ್ಯಕ್ರಮವಾಗಿದೆ.
ಮೊಹಮ್ಮದ್ ಅಕ್ಬರ್ ವಿದ್ಯಾರ್ಥಿಗಳು ಸಾಂಪ್ರದಾಯಿಕ ಹಾಗೂ ಆಧುನಿಕ ತಂತ್ರಜ್ಞಾನ ಒಳಗೊಂಡ ಕೌಶಲ್ಯ ಅಳವಡಿಸಿಕೊಳ್ಳುವಂತೆ ಸಲಹೆ ನೀಡಿದರು.
ಪ್ರಯೋಜನಗಳನ್ನ ಕೊಡ್ತಕ್ಕಂತಹ ಸ್ಟಡಿ ಅಬ್ರಾಡ್ ಪ್ರೋಗ್ರಾಮ್ ಅನ್ನ ನೋಡಿ, ಫಿಫ್ಟಿ ಪ್ಲಸ್ ಗ್ಲೋಬಲ್ ಯೂನಿವರ್ಸಿಟೀಸು ನಮ್ಮ ಸ್ಕಿಲ್ ಕನೆಕ್ಟ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಬಂದು ಇಂಟರ್ವ್ಯೂ ಮಾಡಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಉಚಿತ ವೀಸಾ ಸೌಲಭ್ಯಗಳನ್ನ ಕೊಟ್ಟು ನಮ್ಮ ಕಡೆಯಿಂದಾನೇ ಅಲ್ಲ, ಅವರು ಸ್ಕಾಲರ್ಶಿಪ್ ಕೂಡ up to fifty percent scholarship ಅನ್ನ ಕೂಡ ಆ ಯೂನಿವರ್ಸಿಟೀಸ್ ಅವರೇ ಕೊಡ್ತಾರೆ.
ಮಲ್ಲೇಶ್, ನಿರುದ್ಯೋಗಿ ಯುವ ಜನರ ಶ್ರೇಯೋಭಿವೃದ್ಧಿಗಾಗಿ ಲ್ಯಾಪ್ಟಾಪ್ ವಿತರಣೆ, ವಿದ್ಯಾರ್ಥಿ ವೇತನ ಒಳಗೊಂಡ ಹತ್ತಾರು ಯೋಜನೆಗಳಿದ್ದು ಸದುಪಯೋಗ ಪಡಿಸಿಕೊಳ್ಳುವಂತೆ ತಿಳಿಸಿದರು.
ಮೂವತ್ತಾರು ಇಂಟ್ರೆಸ್ಟ್ ಮುಖಾಂತರ ಬರ್ತಾ ಇದೆ. ಹೇಗ್ ಕೊಡ್ತಾರೆ ಅಂದ್ರೆ, ನೀವು ಪ್ರತಿ ತಿಂಗಳು ರೀಪೇಮೆಂಟ್ ಮಾಡಬೇಕು, ಬಿಸ್ನೆಸ್ ಮಾಡಬೇಕು. ನೀವು ಯಾವುದೇ ಬಿಸ್ನೆಸ್ ಮಾಡಿ, ನೀವು ಹಸು ಸಾಕಾಣಿಕೆ ಮಾಡಿ ಅಥವಾ ಯಾವುದೋ ಒಂದು ಬೇಕರಿ ಮಾಡಿ, ಹೋಟೆಲ್ ಮಾಡಿ, ಏನೇ ಬಿಸ್ನೆಸ್ ಮಾಡಿ, ಪ್ರತಿ ತಿಂಗಳು ನೀವು ರೀಪೇಮೆಂಟ್ ಮಾಡಿದ್ರೆ ಮಾತ್ರ ನಿಮ್ಗೆ ಸಬ್ಸಿಡಿ ಬರೋದು.